ನಮಸ್ಕಾರ ಫ್ರೆಂಡ್ಸ್, ಪ್ರತಿ 6 ವರ್ಷಕ್ಕೊಮ್ಮೆ ಅರ್ಧ Kumbamela, ಪ್ರತಿ 12 ವರ್ಷಕ್ಕೊಮ್ಮೆ Kumbamela ಹಾಗೂ ಪ್ರತಿ 144 ವರ್ಷಕ್ಕೊಮ್ಮೆ Mahakumbamela ಜರುಗುತ್ತದೆ. ಇಂದಿನ Mahakumbamelaವನ್ನು ನೋಡಿದವರ ಲೆಕ್ಕ ನಮ್ಮ ಬಳಿ ಇಲ್ಲ. ಮುಂದಿನ Mahakumbamela ಅಂದರೆ 144 ವರ್ಷಗಳ ನಂತರ ನಾವು ಇರುತ್ತೇವೆ ಎನ್ನುವ ಸಾಧ್ಯತೆ ಕೂಡ ಇಲ್ಲ. ಹೀಗಾಗಿ ಈ Kumbamela ಬಹಳ ವಿಶೇಷವಾದಂಥದ್ದು. ಇಂತಹ ವಿಶೇಷವಾದ Mahakumbamelaದ ಇತಿಹಾಸವೇನು? ಮಹಾವಿಷ್ಣುವಿಗೂ ಕುಂಭಮೇಳಕ್ಕೂ ಏನು ಸಂಬಂಧ? ಕುಂಭಮೇಳದಿಂದ ಭಾರತದ ಆರ್ಥಿಕತೆಗೆ ಯಾವ ರೀತಿಯಾಗಿ ಲಾಭವಾಗುತ್ತಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೆಯದಾಗಿ Mahakumbamelaದ ಹಿನ್ನೆಲೆ ಹಾಗೂ ಪೌರಾಣಿಕ ಕಥೆಯನ್ನು ನೋಡ್ತಾ ಹೋದ್ರೆ, ಕುಂಭಮೇಳದ ನಂಟು ಅಮೃತ ಮಥನದ ಜೊತೆಗೆ ಬೆಸೆದುಕೊಂಡಿದೆ. ದೇವ ಮತ್ತು ಅಸುರರು ಅಮೃತ ಮಥನವನ್ನು ಮಾಡಿ ಅಮೃತವನ್ನು ಸೃಷ್ಟಿಸುತ್ತಾರೆ. ಅಮೃತ ಒಂದು ಕುಂಭದಲ್ಲಿ ಅಂದರೆ ಮಡಿಕೆಯಲ್ಲಿ ಇರುತ್ತೆ. ಇದು ರಾಕ್ಷಸರ ಕೈಗೆ ಸಿಗಬಾರದು ಎನ್ನುವ ದೃಷ್ಟಿಯಿಂದ ಮಹಾವಿಷ್ಣು ಮೋಹಿನಿಯ ರೂಪವನ್ನು ಧರಿಸಿ ಅದನ್ನು ಅಪಹರಿಸಿ ಓಡುವಾಗ ಕುಂಭದಿಂದ 4 ಹನಿ ಅಮೃತ ಭೂಮಿಗೆ ಚೆಲ್ಲುತ್ತದೆ. ಈ 4 ಹನಿಗಳು ಬಿದ್ದ ಜಾಗದಲ್ಲಿ ಇಂದು Mahakumbamela ನಡೆಯುತ್ತಿದೆ. ಆ 4 ಜಾಗಗಳೇ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಹಾಗೂ ನಾಸಿಕ್. ಕುಂಭಮೇಳದಲ್ಲಿ ಪಾಲ್ಗೊಂಡು ಇಲ್ಲಿ ಸ್ನಾನ ಮಾಡಿದರೆ ಇದನ್ನು ಶಾಹಿ ಸ್ನಾನ ಅಥವಾ ಅಮೃತ ಸ್ನಾನ ಎಂದು ಕರೆಯುತ್ತಾರೆ. ಈ ಆಚರಣೆಯಲ್ಲಿ ಪಾಲ್ಗೊಂಡರೆ ಮೋಕ್ಷ ಸಿದ್ಧಿಸುತ್ತದೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ಭಕ್ತರು ಜಗತ್ತಿನ ಎಲ್ಲೆಡೆಯಿಂದ ಬಂದು ಇಲ್ಲಿ ಸೇರುತ್ತಾರೆ. ಇನ್ನೊಂದು ದೃಷ್ಟಿಕೋನದಿಂದ ನೋಡೋದಾದ್ರೆ ಭಾರತದ ಆರ್ಥಿಕತೆಯ ಮೇಲೆ ಯಾವ ರೀತಿಯಾಗಿ Mahakumbamelaವು ಪರಿಣಾಮವನ್ನು ಬೀರ್ತಾ ಇದೆ ಅಂತ ತಿಳಿತಾ ಹೋಗೋಣ. Mahakumbamelaವು ಜನವರಿ 13, 2025ರಿಂದ ಫೆಬ್ರವರಿ 26, 2025ರವರೆಗೆ ಅಂದರೆ 45 ದಿನಗಳವರೆಗೆ ಪ್ರಯಾಗ್ರಾಜ್ನಲ್ಲಿ ಜರುಗುತ್ತಿದೆ. ಈ ಮೇಳದಲ್ಲಿ ಒಂದು ದಿನಕ್ಕೆ ಕನಿಷ್ಠ 2.5 ಕೋಟಿ ಜನ ಸೇರ್ತಾ ಇದ್ದಾರೆ. Mahakumbamela 4000 ಹೆಕ್ಟೇರ್ ಪ್ರದೇಶದಲ್ಲಿ ಆಯೋಜಿಸಲಾಗಿದ್ದು, ಜೊತೆಗೆ 1.5 ಲಕ್ಷ ಟೆಂಟುಗಳನ್ನು ನಿರ್ಮಿಸಲಾಗಿದೆ. ಪ್ರಾಯಶಃ ಇದೊಂದು ತಾತ್ಕಾಲಿಕ ನಗರವನ್ನೇ ನಿರ್ಮಿಸಿದಂತಾಗಿದೆ. 45 ದಿನಗಳು ನಡೆಯುವ ಈ Mahakumbamelaಕ್ಕೆ ಸರ್ಕಾರ ತೆಗೆದಿರಿಸಿರುವ ಅಂದಾಜು ಹಣ 6,800ರಿಂದ 7,500 ಕೋಟಿ ರೂಪಾಯಿ. ಇದು ಬಹಳ ದೊಡ್ಡ ಮೊತ್ತ. ಇದನ್ನು ಈ ರೀತಿ ಧರ್ಮಕ್ಕೆ, ಧಾರ್ಮಿಕತೆಗೆ ಬಳಸುವ ಅವಶ್ಯಕತೆ ಏನಿತ್ತು ಅನ್ನುವ ಪ್ರಶ್ನೆ ಯಾರಲ್ಲಾದರೂ ಮೂಡಿದ್ದರೆ ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಮೇಳದ 45 ದಿನಗಳ ಆಚರಣೆಯಲ್ಲಿ ಒಟ್ಟು 40ರಿಂದ 45 ಕೋಟಿ ಜನರು ಭಾಗಿಯಾಗುವ ನಿರೀಕ್ಷೆ ಇದೆ. ಇದರಲ್ಲಿ ಸರಿಸುಮಾರು 10 ಲಕ್ಷಕ್ಕೂ ಮೀರಿದ ವಿದೇಶಿಗರು ಭಾಗಿಯಾಗಲಿದ್ದಾರೆ. ಇವರಲ್ಲಿ ಎಲ್ಲರೂ 45 ದಿನಗಳು ಕೂಡ ಇರುವುದಿಲ್ಲ. ಬಂದು ಹೋಗುವವರ ಸಂಖ್ಯೆ ಹೆಚ್ಚಿರುತ್ತದೆ. ಪ್ರತಿದಿನ ಪ್ರಯಾಣಿಕರ ಸಂಖ್ಯೆ 2.5 ಕೋಟಿ ಎಂದು ಅಂದಾಜಿಸಲಾಗಿತ್ತು. ಪ್ರತಿಯೊಬ್ಬರ ಖರ್ಚು 5ರಿಂದ 6 ಸಾವಿರ ರೂಪಾಯಿ ಅಂತ ಅಂದಾಜಿಸಿದರೂ 2.5 ಲಕ್ಷ ಕೋಟಿ ರೂಪಾಯಿಗಿಂತಲೂ ಅಧಿಕ ಹಣವಾಗುತ್ತದೆ. ನೆನಪಿರಲಿ ಸ್ನೇಹಿತರೆ, ಇದು ಕೇವಲ ಅಂದಾಜು ಮಾತ್ರ.
ಡಾಲರ್ ಲೆಕ್ಕದಲ್ಲಿ ನೋಡುವುದಾದರೆ 30 ಬಿಲಿಯನ್ ಡಾಲರ್ಗಿಂತಲೂ ಅಧಿಕ. ಈ ಮೊತ್ತ ಎಷ್ಟು ಹೆಚ್ಚಿನ ಪ್ರಮಾಣದ್ದು ಎನ್ನುವುದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ನೋಡುವುದಾದರೆ, ಸರಿಸುಮಾರು 70ಕ್ಕೂ ಹೆಚ್ಚು ದೇಶಗಳ GDP ಅಂದರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನ 30 ಬಿಲಿಯನ್ ಡಾಲರ್ಗಿಂತ ಕಡಿಮೆ ಇದೆ. ಅಂದರೆ ಯೋಚಿಸಿ, ಒಂದು ದೇಶದ ಒಂದು ವರ್ಷದ ಎಲ್ಲ ವಹಿವಾಟುಗಳ GDP 30 ಬಿಲಿಯನ್ ಡಾಲರ್ಗಿಂತ ಕಡಿಮೆ. ಇಂತಹ ದೊಡ್ಡ ಪ್ರಮಾಣದ ಮೊತ್ತವನ್ನು ಭಾರತದ ಒಂದು ಧಾರ್ಮಿಕ ಮೇಳ ಕೇವಲ 45 ದಿನಗಳಲ್ಲಿ ಸಂಗ್ರಹಿಸುತ್ತದೆ ಅಂತ ಆದರೆ ಇದು ಭಾರತದ ತಾಕತ್ತು. ಭಾರತದ ಬಹುತೇಕ ಎಲ್ಲ ಮಹಾನಗರಗಳಿಂದ ಪ್ರಯಾಗ್ರಾಜ್ಗೆ ಹೋಗಲು ವಿಮಾನ ಸೌಲಭ್ಯ ಕಲ್ಪಿಸಲಾಗಿದ್ದು, ವಿಮಾನ ದರಗಳಲ್ಲಿ 10ರಿಂದ 400ಗೆ ಪ್ರತಿಶತ ಏರಿಕೆ ಕಂಡಿದೆ. 2019ರ ಕುಂಭಮೇಳಕ್ಕೆ ಹೋಲಿಸಿದರೆ 5 ಪಟ್ಟು ಹೆಚ್ಚು ಜನರು Mahakumbamela ಕ್ಕೆ ಬರ್ತಾ ಇದ್ದಾರೆ. ಹೀಗೆ ಬಂದವರು 2019ಕ್ಕಿಂತ 20 ಪಟ್ಟು ಹೆಚ್ಚು ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. 10 ಲಕ್ಷಕ್ಕೂ ಮೀರಿದ ವಿದೇಶಿ ಭಕ್ತರು ಭಾರತಕ್ಕೆ foreign exchange ಹೆಚ್ಚಳಕ್ಕೆ ಕಾರಣವಾಗಲಿದ್ದಾರೆ. ಇದರಿಂದ ಹೆಚ್ಚು ಕಡಿಮೆ 40,000 ಕೋಟಿ ರೂಪಾಯಿ ಆದಾಯ ಬರುವ ಸಾಧ್ಯತೆ ಇದೆ. ಈ ಹಣದಲ್ಲಿ 5,000 ಕೋಟಿ ರೂಪಾಯಿಗಳನ್ನು 4 ನಗರಗಳಾದ ಪ್ರಯಾಗ್ರಾಜ್, ಉಜ್ಜಯಿನಿ, ಹರಿದ್ವಾರ ಹಾಗೂ ನಾಸಿಕ್ನಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಬಳಸಿಕೊಳ್ಳುವ ಪ್ರಸ್ತಾಪವನ್ನು ಸರ್ಕಾರ ವ್ಯಕ್ತಪಡಿಸಿದೆ. ಇನ್ನು 45 ದಿನಗಳಲ್ಲಿ ಊಟ ತಿಂಡಿಯ ವಹಿವಾಟು 20,000 ಕೋಟಿಗಿಂತಲೂ ಅಧಿಕ. ಜೊತೆಗೆ ಧಾರ್ಮಿಕ ವಸ್ತುಗಳಾದ ದೀಪಧೂಪ, ಕರ್ಪೂರ, ಅರಿಶಿಣ ಕುಂಕುಮ, ದಾರ ತಾಯಿತಗಳು ಹಾಗೂ ನೆನಪಿನ ಕಾಣಿಕೆಗಳು ಇವುಗಳ ವಹಿವಾಟು 20,000 ಕೋಟಿಗಿಂತಲೂ ಹೆಚ್ಚು. ಹಾಗೂ ಹ್ಯಾಂಡಿಕ್ರಾಫ್ಟ್ ಅಂದರೆ ಕರಕುಶಲ ವಸ್ತುಗಳ ಮಾರಾಟ 5,000 ಕೋಟಿಗೂ ಮೀರುತ್ತದೆ. ಹಾಗೂ ಕೇವಲ ಕುಂಭಮೇಳದಲ್ಲಿನ ಟ್ರಾನ್ಸ್ಪೋರ್ಟೇಷನ್ನಿಂದ 10,000 ಕೋಟಿಗಿಂತಲೂ ಅಧಿಕ ಆದಾಯವನ್ನು ನಿರೀಕ್ಷಿಸಲಾಗಿದೆ. ಹೀಗೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಂದ ದೊಡ್ಡ ವ್ಯಾಪಾರಿಗಳವರೆಗೆ, ಆಟೋ ಡ್ರೈವರ್ನಿಂದ ದೊಡ್ಡ ಹೋಟೆಲ್ ಮಾಲೀಕರವರೆಗೆ ಎಲ್ಲರಿಗೂ ಒಂದು ವರ್ಷದ ಆದಾಯ 45 ದಿನದಲ್ಲಿ ಆಗುವುದು ಮಾತ್ರ ಗ್ಯಾರಂಟಿ. ಕೊನೆಗೆ ಭಾರತದ ಇತಿಹಾಸವನ್ನು ಒಮ್ಮೆ ಗಮನಿಸುವುದಾದರೆ ಧಾರ್ಮಿಕತೆ ಮತ್ತು ಆರ್ಥಿಕತೆ ಸದಾ ಒಂದರ ಕೈ ಇನ್ನೊಂದು ಹಿಡಿದುಕೊಂಡು ಹೊರಟಿರುವುದು ಕಾಣಸಿಗುತ್ತದೆ. ಜಗತ್ತಿನ ಒಂದಲ್ಲ ಎರಡಲ್ಲ ನೂರಾರು ದೇಶಗಳ ಒಂದು ವರ್ಷದ ಪೂರ್ಣ ವಹಿವಾಟಿನ ಮೊತ್ತವನ್ನು ಭಾರತದ ಒಂದು ಧಾರ್ಮಿಕ ಕಾರ್ಯಕ್ರಮ ಕೇವಲ 45 ದಿನಗಳಲ್ಲಿ ಸಾಧಿಸಿಬಿಡುತ್ತದೆ ಎನ್ನುವುದಾದರೆ ಭಾರತ ಎಷ್ಟು ಬಲಿಷ್ಠ ರಾಷ್ಟ್ರ ಎನ್ನುವುದನ್ನು ತೋರಿಸುತ್ತದೆ. ಜಗತ್ತಿನ 197 ದೇಶಗಳಲ್ಲಿ ನಾವು ನೂರಾರು ದೇಶಗಳಿಗಿಂತ ಉತ್ತಮವಾಗಿದ್ದೇವೆ. ನಮಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಭಾರತದ ಸಂಸ್ಕೃತಿ ಜಗತ್ತಿನ ಅತಿ ಪುರಾತನ ಸಂಸ್ಕೃತಿ ಎನ್ನುವ ಹೆಮ್ಮೆ ಪ್ರತಿಯೊಬ್ಬ ಭಾರತೀಯರಲ್ಲಿ ಬೇರೂರಬೇಕು. ಜೊತೆಗೆ ದೇಶದ ಒಂದಷ್ಟು ಋಣಾತ್ಮಕ ಅಂಶಗಳನ್ನು ತಿದ್ದುಕೊಂಡರೆ ಭಾರತ ಮರಳಿ ವಿಶ್ವಗುರು ಆಗಬಹುದು. ಸೊ ಫ್ರೆಂಡ್ಸ್, ಈ ವಿಚಾರವನ್ನು ನಿಮ್ಮ ಬಳಿ ತಲುಪಿಸುವ ಪ್ರಯತ್ನ ಇದಾಗಿತ್ತು. ನಮಸ್ಕಾರ.